Hello friends, welcome back my channel My Dreams with V P Kannada ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನೊಂದು ಕ್ರೋಶ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಬ್ರೈಡಲ್ ಡಿಸೈನು ತುಂಬ ಚೆನ್ನಾಗಿದೆ. ಮೂರು ಸ್ಟೆಪ್ಪಲ್ಲಿ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಆರಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಆರು ಥ್ರೆಡ್ನ ತೊಗೊಂಡಿದ್ದೀನಿ. ಒಂದೇ ಶೇಡ್ ಇತ್ತು, ಆರು ಥ್ರೆಡ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ನಾಟ್ ಮಾಡ್ಕೊಂಡಿದ್ದೀನಿ. ನೀಡಲ್ ಬಂದು ಟೆನ್ ನಂಬರ್ನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಟೆನ್ ನಂಬರ್ ನೀಡಲ್ ರೆಗ್ಯುಲರಾಗಿ ಯೂಸ್ ಮಾಡ್ತೀವಲ್ಲ, ಟೆನ್ ನಂಬರ್ ನೀಡಲ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಇವತ್ತು ನೋಡಿ, ಪಲ್ಲುಗೂ ಸೇಮ್ ಇದೇ ರೀತಿ ಹಾಕ್ಕೊಳ್ಳೋವಂಥದ್ದು. ರೈಟ್ ಸೈಡಿಂದ, ಅಂದರೆ ಸೀದಾ ಸೈಡಿಂದ ರೈಟ್ ಸೈಡಿಂದ ಹಾಕ್ಕೋಬೇಕು. ನೋಡಿ, ಮೊದಲಿಗೆ ಬ್ಯಾಕ್ ಸೈಡ್ಗೆ ನಾಟ್ ಬರೋ ರೀತಿ ಮಾಡಿ ಸಿಂಗಲ್ not ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ಸಾರಿ ಸಿಂಗಲ್ not ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸಿಂಗಲ್ not ಮಾಡಿಕೊಂಡು ಫೋರ್ ಚೈನ್ನ ಹಾಕ್ಕೋಬೇಕು. ಫೋರ್ ಚೈನ್ ಹಾಕ್ಕೊಂಡು ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಟಾಗಿ ನೋಡಿಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ನಮಗೆ ಬೇಸ್ ನೀಟಾಗಿ ಹಾಕ್ಕೊಂಡ್ರೆ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಒಂದು ಪಾಯಿಂಟ್ ದೂರನೂ ಹಾಕ್ಕೋಬಾರ್ದು, ಒಂದು ಪಾಯಿಂಟ್ ಹತ್ರನೂ ಹಾಕ್ಕೋಬಾರ್ದು. ನೀಟಾಗಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಸಿಂಗಲ್ ಕ್ರೋಶಗಳನ್ನ ಮಾಡಿ ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶನ ಮಾಡಿಕೊಂಡ್ರೆ ಫ್ರೀ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಫಿನಿಶಿಂಗ್ ಮಾಡ್ಕೋಬೇಕು. ನೋಡಿ, ಮತ್ತೆ ಫೋರ್ ಚೈನ್ನ ಹಾಕ್ಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಮತ್ತೆ ಫೋರ್ ಚೈನ್, ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆ. ನೋಡಿ, ಈ ರೀತಿ ನಾನು ಮೂರು ಸಾರಿ ಫೋರ್ ಫೋರ್ ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ಫೈವ್ ಫೈವ್ ಚೈನ್ ಕೂಡ ಹಾಕೊಬೋದು ಇಲ್ಲಿ. ನೋಡಿ, ಫೋರ್ ಫೋರ್ ಚೈನ್ ಹಾಕಿ ಸಿಂಗಲ್ ಕ್ರೋಶನ ಮಾಡಿ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೊಳ್ಳೋಣ ಈಗ. ನೋಡಿ, ನಾನಿಲ್ಲಿ ಇವತ್ತು ಈ ರೀತಿ ಬ್ರೈಡಲ್ ಬೀಡನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಇದಿಲ್ಲ ಅಂದರೆ ರೌಂಡ್ ಬೀಡ್ ಕೂಡ ಯೂಸ್ ಮಾಡ್ಕೊಬೋದು. ಇದು ಬ್ರೈಡಲ್ಗೆಲ್ಲ ತುಂಬ ಸೂಟ್ ಆಗುತ್ತೆ ಈ ರೀತಿ ಬೀಡ್ಗಳು. ಟ್ರೆಂಡಿಂಗಲ್ಲಿ ಕೂಡ ಇದೆ ಬ್ರಿ ಈ ಬೀಡ್ಗಳು. ನೋಡಿ, ಥ್ರೆಡ್ನ ಮೇಲ್ ಮಾಡಿ ಈ ಒಂದು ಬೀಡನ್ನ ನಾವಿಲ್ಲಿ ಇನ್ಸರ್ಟ್ ಮಾಡ್ಕೊಳ್ಳೋಣ. ನೀಡಲ್ಗೆ ಬೀಡನ್ನ ಪಾಸ್ ಮಾಡಿಕೊಂಡು ಥ್ರೆಡ್ಗೆ ಪಾಸ್ ಮಾಡ್ಕೊಳ್ಳೋಣ. ಪಾಸ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ. ಬೀಡು ತುಂಬ ಟೈಟಾಗಿ ಲಾಕ್ ಮಾಡ್ಕೋಬೇಡಿ, ಲೂಸಾಗಿ ಲಾಕ್ ಮಾಡ್ಕೊಳ್ಳಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಲಾಕ್ನ ಮಾಡ್ಕೋಬೇಕು. ಮತ್ತು ಇಲ್ಲಿಂದ ಮತ್ತೆ ಫೋರ್ ಚೈನ್ನ ಫೈವ್ ಟೈಮ್ಸ್ ಹಾಕ್ಕೋಬೇಕು. ಫೋರ್ ಚೈನ್ನ ಫೈವ್ ಟೈಮ್ಸ್ ಹಾಕ್ಕೋಬೇಕು. ನಾವು ಸ್ಟಾರ್ಟಿಂಗಲ್ಲಿ ಮೂರು ಸಾರಿ ಹಾಕ್ಕೊಂಡಿದ್ದೀವಿ. ಬೀಡಾದ ನಂತರ ಐದು ಸಲ ನಾವು ಹಾಕ್ಕೋಬೇಕು. ಫೈವ್ ಟೈಮ್ಸ್ ಫೋರ್ ಫೋರ್ ಚೈನ್ನ ನಾವಿಲ್ಲಿ ಹಾಕ್ಕೋಬೇಕು.
ನೀಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ರೀ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಆವಾಗ ನೀವೇ ಫಸ್ಟು ನಮ್ಮ ವೀಡಿಯೋಗಳನ್ನ ನೋಡ್ಬೋದು. ನೋಡಿ, ಈ ರೀತಿ ನಾವು ಫೈವ್ ಟೈಮ್ಸ್ ಫೋರ್ ಫೋರ್ ಚೈನನ್ನು ಹಾಕ್ಕೋಬೇಕು ಬೀಡಾದ ನಂತರ. ಇದು ಮೂರೇ ಸ್ಟೆಪ್ಪಲ್ಲಿ ಫ್ರೆಂಡ್ಸ್ ಡಿಸೈನು ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಬ್ರೈಡಲ್ ಸ್ಯಾರಿಗಳಿಗೂ ಇದು ಸೂಟ್ ಆಗುತ್ತೆ. ಮುಹೂರ್ತ ಸ್ಯಾರಿಗಾಗಿರ್ಬೋದು, ಒಂದು ಫಂಕ್ಷನ್ ಸ್ಯಾರಿಗಾಗಿರ್ಬೋದು, ಏನಕ್ಕಾದರೂ ಅಷ್ಟೇ ಬ್ರೈಡಲ್ ಸ್ಯಾರಿಗೆ ತುಂಬ ಸೂಟಬಲ್ ಆಗಿರುತ್ತೆ. ನೋಡಿ, ನಾನಿಲ್ಲಿ ಫೈವ್ ಟೈಮ್ಸ್ ಹಾಕ್ಕೊಂಡಿದ್ದೀನಿ ಫೋರ್ ಫೋರ್ ಚೈನ್ನ. ಮತ್ತೆ ಬೀಡನ್ನ ಮೇಲ್ ಮಾಡಿ, ಸಾರಿ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೊತಾ ಇದ್ದೀನಿ. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ಮತ್ತೆ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತೆ ಫೋರ್ ಫೋರ್ ಚೈನ್ನ ಫೈವ್ ಟೈಮ್ಸ್ ಹಾಕ್ಕೊಳ್ಳಿ. ಎರಡು ಬೀಡ್ ಮಧ್ಯೆ ನಮಗೆ ಫೈವ್ ಟೈಮ್ಸ್ ಇರಬೇಕು ಫೋರ್ ಫೋರ್ ಚೈನು. ಸ್ಟಾರ್ಟಿಂಗಲ್ಲಿ ಎಂಡಿಂಗಲ್ಲಿ ತ್ರೀ ಟೈಮ್ಸ್ ಇರಬೇಕು. ಈ ರೀತಿ ನೋಡಿಕೊಂಡು ಫುಲ್ ಸ್ಯಾರಿ ಎಲ್ಲ ಫಿನಿಶ್ ಮಾಡ್ಕೊಳ್ಳಿ. ಮೊದಲನೇ ಸ್ಟೆಪ್ ಇಷ್ಟೇ ಫ್ರೆಂಡ್ಸ್. ನೋಡಿ, ಒಂದು ಮೂರು ಆರ್ಚ್ಗಾಗೋಷ್ಟು ನಾನಿಲ್ಲಿ ಬೇಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಮೊದಲನೇ ಸ್ಟೆಪ್ನ ಹಾಕ್ಕೊಂಡಿದ್ದೀನಿ. ಇವಾಗ ಎಂಡಿಂಗಲ್ಲಿ ನಾವು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಂಡ್ಮೇಲೆ ಮತ್ತೊಂದು ಸಿಂಗಲ್ ಕ್ರೋಶೆನ ಮಾಡಿ ಒಂದು ಎರಡರಿಂದ ಮೂರು ಚೈನ್ನ ಹಾಕ್ಕೋಬೇಕು. ಈ ಚೈನ್ನ ಟೈಟಾಗಿ ಹಾಕ್ಕೊಳ್ಳಿ, ಲೂಸಾಗಿ ಹಾಕ್ಕೋಬೇಕನ್ನೋ ಅವಶ್ಯಕತೆ ಏನಿಲ್ಲ. ಟೈಟಾಗಿ ಹಾಕ್ಕೊಂಡು ಥ್ರೆಡ್ನ ಒಂದು ಸ್ವಲ್ಪ ಈ ರೀತಿ ಒಂದು ಇಂಚು ಅಷ್ಟು ಬಿಟ್ಟು ಕಟ್ ಮಾಡಿಕೊಂಡು ಈ ರೀತಿ ನೀಡಲ್ನ ಹೊರಗಡೆ ತಗೊಳ್ಳಿ. ಇವಾಗ ಲಾಕ್ ಆಗಿರುತ್ತೆ, ನಿಮಗೆ ಥ್ರೆಡ್ ಏನು ಓಪನ್ ಆಗಲ್ಲ. ಲಾಸ್ಟಲ್ಲಿ ನೀವು ಕುಚ್ಚನ್ನ ಕಟ್ಟುವಾಗ ಈ ರೀತಿ ಸೇರಿಸ್ಕೊಂಡು ಕಟ್ಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಅಥವಾ ಗ್ಲೂ ಹಾಕಿ ಬ್ಯಾಕ್ ಸೈಡ್ಗೆ ಏನು ಸಿಲ್ಕ್ ಥ್ರೆಡ್ ಮೇಲೆ ನೀವು ಪೇಸ್ಟ್ ಮಾಡಿಕೊಂಡ್ರೆ ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ನೋಡಿ, ಈ ಸ್ಟೆಪ್ ಈ ರೀತಿ ಇದೆ. ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ, ಸೆಕೆಂಡ್ ಸ್ಟೆಪ್ಪು. ನೋಡಿ, ಮತ್ತೆ ಸೇಮ್ ಕಲರ್ ಥ್ರೆಡ್ನೇ ತಗೊಂಡಿದ್ದೀನಿ ನಾನು. ಇಲ್ಲಿ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀವಿ ಅಲ್ವಾ ಎರಡರಿಂದ ಮೂರು ಸಾರಿ, ಅಲ್ಲಿ ಮತ್ತೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳೋಣ. ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ನಾನು ಎರಡು ಸಲ ಇಲ್ಲಿ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿಂದ ಫೋರ್ ಚೈನ್ನ ತಗೊಳ್ಳೋಣ. ಫೋರ್ ಚೈನ್ ತಗೊಂಡು ನೆಕ್ಸ್ಟ್ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ಫೋರ್ ಚೈನ್ ಇದ್ದಲ್ಲಿ ಫೋರ್ ಚೈನ್ ಹಾಕ್ಕೊಂಡು ನೆಕ್ಸ್ಟು ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡಿಕೊಂಡು ಮತ್ತೆ ಫೋರ್ ಚೈನ್ನ ತಗೊಂಡು ಮತ್ತು ನೆಕ್ಸ್ಟು ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡ್ಕೋಬೇಕು. ನೋಡಿ, ಸಿಂಗಲ್ ಕ್ರೋಶೆ ಆದಮೇಲೆ ನೀಡ್ಲು ಮೇಲೆ ಎರಡು ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಹಿಂದೆ ನಮಗೆ ಥ್ರೆಡ್ ಇರುತ್ತೆ, ಆರಳೆ ದಾರ ಇರುತ್ತೆ, ಆ ದಾರದ ಹಿಂದೆ ಹೋಗಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ನೀಡ್ಲು ಮೇಲೆ ಎರಡು ಟೈಮ್ ಥ್ರೆಡ್ನ ಸುತ್ತಕೊಂಡು ಆ ಥ್ರೆಡ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ನಾಲ್ಕು ಥ್ರೆಡ್ ಇರುತ್ತೆ, ಎರಡೆರಡು ದಾರನ ತ್ರೀ ಟೈಮ್ಸು ನಾವಿಲ್ಲಿ ಸೇರಿಸ್ಕೊಬೇಕು. ನೋಡಿ, ಎರಡು ದಾರ ಒನ್ ಟೈಮ್ ಲಾಕ್ ಮಾಡಿಕೊಂಡೆ, ಮತ್ತೊಂದು ಟೈಮ್ ಮತ್ತೊಂದು ಟೈಮ್, ತ್ರೀ ಟೈಮ್ಸು ನಾವು ಟೂ ಟೂ ಥ್ರೆಡ್ನ ಲಾಕ್ ಮಾಡ್ಕೋಬೇಕು. ಸೇಮ್ ಡಬಲ್ ಕ್ರೋಶೆಗೆ ಎರಡು ಸಲ ಲಾಕ್ ಮಾಡ್ಕೊತೀವಿ, ತ್ರಿಬಲ್ ಕ್ರೋಶೆಗೆ ಮೂರು ಸಲ ಲಾಕ್ನ ಮಾಡ್ಕೋಬೇಕಷ್ಟೇ. ನೋಡಿ, ನೀಡ್ಲು ಮೇಲೆ ಎರಡು ಟೈಮ್ ಥ್ರೆಡ್ನ ಸುತ್ತಕೊಂಡು ಮೊದಲಿಗಿರೋ ಎರಡು ದಾರನ ಒಂದು ಮಾಡ್ಕೋಬೇಕು, ನಂತರ ಇರೋ ಎರಡು ದಾರ, ನಂತರ ಇರೋ ಎರಡು ದಾರ, ತ್ರೀ ಟೈಮ್ಸು ಟೂ ಟೂ ಥ್ರೆಡ್ನ ಲಾಕ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಬರುತ್ತೆ ನಮಗೆ ಡಿಸೈನ್ ಅನ್ನೋದು. ಕಂಬಗಳನ್ನು ನೀಟಾಗಿ ಒಂದೇ ಲೆಂತಲ್ಲಿ ಒಂದೇ ವಿಡ್ತಲ್ಲಿ ಹಾಕ್ಕೊಳ್ಳಿ. ನೋಡಿ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡು ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಸೇಮ್ ಬೀಡಿಂದ ಇರೋ ಥ್ರೆಡ್ಡಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಈ ರೀತಿ ನಾವು ಏನು ನಾವು ತ್ರಿಬಲ್ ಕ್ರೋಶೆ ಕಂಬಗಳನ್ನ ಮಾಡ್ತಾಯಿದ್ದೀವೋ ಹದಿನೈದು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಕರೆಕ್ಟಾಗಿ ಹದಿನೈದು ಮಾಡ್ಕೋಬೇಕು, ಒಂದು ಕಮ್ಮಿ ಒಂದು ಜಾಸ್ತಿ ಮಾಡ್ಕೋಬೇಡಿ. ಕರೆಕ್ಟಾಗಿ ಕೌಂಟ್ ಮಾಡಿಕೊಂಡು ಹದಿನೈದು ತ್ರಿಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊಳ್ಳಿ ಇದೇ ರೀತಿ. ನೋಡಿ, ನಾನು ನೀಟಾಗಿ ಇಲ್ಲಿ ಹದಿನೈದು ತ್ರಿಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಂಡಿದ್ದೀನಿ. ಏನು ಬೀಡಿಂದೆ ಥ್ರೆಡ್ ಇದೆಯೋ ಅರಳೆ ದಾರ, ಅದಕ್ಕೆ ಹದಿನೈದು ತ್ರಿಬಲ್ ಕ್ರೋಶೆನ ಮಾಡಿಕೊಂಡು ನೆಕ್ಸ್ಟು ಫೋರ್ ಚೈನ್ ಪಕ್ಕದಲ್ಲಿ ಇದೆಯಲ್ಲ ಸಿಂಗಲ್ ಕ್ರೋಶೆ, ಅಲ್ಲಿಗೆ ಲಾಕ್ನ ಮಾಡ್ಕೊತೀನಿ. ಲಾಕ್ನ ಮಾಡಿ ಮತ್ತೆ ಫೋರ್ ಚೈನ್ ಹಾಕ್ಕೊಂಡು ಲಾಕ್ನ ಮಾಡ್ಕೊತೀನಿ. ಫೋರ್ ಚೈನ್ ಹಾಕ್ಕೊಂಡು ನೆಕ್ಸ್ಟು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡ್ಕೊತೀನಿ. ಮತ್ತು ಫೋರ್ ಚೈನ್ ಹಾಕಿ ನೆಕ್ಸ್ಟು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ. ನಾವಿಲ್ಲೂ ಕೂಡ ಕರೆಕ್ಟಾಗಿ ನೀಟಾಗಿ ಹಾಕ್ಕೋಬೇಕು. ಸಿಂಗಲ್ ಕ್ರೋಶೆ ಏನು ಫೋರ್ ಚೈನ್ ಹಾಕಿ ಸಿಂಗಲ್ ಕ್ರೋಶೆ ಮಾಡ್ತೀವಲ್ಲ, ಟೈಟ್ ಮಾಡ್ಕೋಬಾರ್ದು. ಟೈಟ್ ಮಾಡಿಕೊಂಡ್ರೆ ಮತ್ತೆ ನಮಗೆ ರಿಂಕಲ್ ಬಂದ್ಬಿಡುತ್ತೆ. ಪ್ರತಿ ಸಲ ಚೈನ್ಗಳನ್ನ ಹಾಕ್ಕೊಳ್ಳುವಾಗೂ ನೋಡಿಕೊಂಡು ನಾವು ಚೈನ್ಗಳನ್ನ ಹಾಕ್ಕೋಬೇಕು. ಒಂದು ಕಮ್ಮಿ ಅಥವಾ ಒಂದು ಜಾಸ್ತಿ ಬೀಳ್ಬೋದು, ನೋಡಿಕೊಂಡು ಹಾಕ್ಕೊಳ್ಳಿ.
ಮತ್ತು ಕರೆಕ್ಟಾಗಿ ನಾವು ಏನು ಹಾಕ್ಕೊಂಡಿರ್ತೀವೋ ಚೈನು ಫಸ್ಟು ಸ್ಟೆಪ್ಪಲ್ಲಿ ಅದೇ ಲೆಂತಲ್ಲಿ ಹಾಕ್ಕೊಬಂದರೆ ನಮಗೆ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ನೋಡಿ, ಒಂದು ಆರ್ಚ್ ಆದಮೇಲೆ ತ್ರೀ ಟೈಮ್ ಫೋರ್ ಫೋರ್ ಚೈನ್ನ ಮಾಡ್ಕೊಂಡು ಬಂದಿದ್ದೀನಿ. ಫೈವ್ ಟೈಮ್ ಹಾಕ್ಕೊಂಡಿದ್ವಲ್ಲ ಬೇಸಲ್ಲಿ, ಒಂದು ಇದರಲ್ಲಿ ನಮಗೆ ಆರ್ಚ್ ಕೂತಿದೆ. ಮತ್ತು ಇನ್ನೂ ಮೂರು ಟೈಮು ನಾವು ಫೋರ್ ಫೋರ್ ಚೈನ್ ಹಾಕಿದ್ದೀವಿ. ಮತ್ತು ಇನ್ನೂ ಒಂದು ಫೋರ್ ಚೈನ್ ಗ್ಯಾಪಲ್ಲಿ ನಮಗೆ ಇಲ್ಲಿ ಆರ್ಚ್ ಬರಬೇಕು. ನೀಡ್ಲು ಮೇಲೆ ಎರಡು ಸತಿ ಥ್ರೆಡ್ನ ಸುತ್ತಕೊಂಡು ನೋಡಿ, ಬೀಡ್ ಹಿಂದೆ ಬೀಡ್ ಹಿಂದೆ ನೀಟಾಗಿ ನಾವು ಬೀಡನ್ನ ಲೂಸಾಗಿ ಲಾಕ್ ಮಾಡ್ಕೊಂಡಿದ್ರೆ ಒಂದು ಎರಡು ಕಂಬ ಹಾಕ್ಕೊಳ್ಳುವಾಗ ಅಂಟ ಆಮೇಲೆ ನೀಟಾಗಿ ಬರುತ್ತೆ ನಮಗೆ. ನೋಡಿ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ತ್ರೀ ಟೈಮ್ಸು ನಾವು ಟೂ ಟೂ ಥ್ರೆಡ್ನ ಲಾಕ್ ಮಾಡ್ಕೋಬೇಕು ಈಸಿಯಾಗಿ. ಸೇಮ್ ಡಬಲ್ ಕ್ರೋಶೆ ರೀತಿಯೇ ಅದರಲ್ಲಿ ಎರಡು ಸಲ ನಾವು ಲಾಕ್ ಮಾಡ್ತೀವಿ, ಇದರಲ್ಲಿ ಮೂರು ಸಲ ಲಾಕ್ನ ಮಾಡ್ಕೊಂಬರ್ಬೇಕು. ನೋಡಿ, ಇದೇ ರೀತಿ ನಾವು ಈ ಆರ್ಚ್ನ ಫಿಲ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಹದಿನೈದು ನಾವು ಡಬಲ್ ತ್ರಿಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೋಬೇಕು. ನಿಮಗೆ ಡಬ್ ತ್ರಿಬಲ್ ಕ್ರೋಶೆ ಕಷ್ಟ ಆಯಿತು ಅಂತೇಳಿದರೆ ಈ ಏನು ನೀವು ಫೈವ್ ಚೈನ್ ಹಾಕ್ಕೊಂಡಿರ್ತೀರಲ್ವ, ಅಲ್ಲಿ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ನೀವು ಬೇಕಿದ್ದರೆ ಡಬಲ್ ಕ್ರೋಶೆ ಕೂಡ ನೀವು ಯೂಸ್ ಮಾಡ್ಕೊಬೋದು ಈ ಡಿಸೈನ್ಗೆ. ಅದು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಪುಟ್ಟ ಸೈಜಲ್ಲಿ ಬರ್ಬೋದು ಅಷ್ಟೇ, ಅದು ಕೂಡ ಚೆನ್ನಾಗಿರುತ್ತೆ. ಇದೇ ರೀತಿ ಇಲ್ಲಿ ಹದಿನೈದು ತ್ರಿಬಲ್ ಕ್ರೋಶೆ ಕಂಬನ ಫಿಲ್ ಮಾಡಿಕೊಂಡು ಡಿಸೈನ್ನ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಎರಡು ಆರ್ಚ್ ಮಧ್ಯೆ ನಮಗೆ three times four four chain ಬಂದಿರಬೇಕು. ಆ ರೀತಿ ನೋಡಿಕೊಂಡು ನೀಟಾಗಿ ಮಾಡ್ಕೊಳ್ಳಿ. ನಾನು ಇದನ್ನು ಫಿಲ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂತಂತೇಳಿ. ನೋಡಿ, ಫಿನಿಶ್ ಮಾಡಿಕೊಂಡು ನಾನು ಮತ್ತೆ ತ್ರೀ ಟೈಮ್ಸ್ ನಾನು ಫೋರ್ ಫೋರ್ ಚೈನ್ ಹಾಕ್ಕೊಂಡಿದ್ದೀನಿ. ನಮಗೆ ಈ ಸ್ಟೆಪ್ ಮಾಡಿದಾಗ ಸ್ವಲ್ಪ ಇದೇನು ನಾವು ತ್ರಿಬಲ್ ಕ್ರೋಶೆ ಮಾಡ್ಕೊಂಡಿರ್ತೀವಲ್ವ, ಸ್ವಲ್ಪ ಈ ರೀತಿ ಫೋಲ್ಡ್ ಆದ ಆಗೋ ಆಗಿರೋ ರೀತಿ ಕಾಣಿಸುತ್ತೆ ನಮಗೆ. ನೆಕ್ಸ್ಟ್ ಸ್ಟೆಪ್ ನಾವೇನು ಮೂರನೇ ಸ್ಟೆಪ್ ಮಾಡ್ಕೊತೀವೋ ಆವಾಗ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಫುಲ್ಲು ಫಿನಿಶ್ ಮಾಡ್ಕೊಬೇಕು ಈ ಸ್ಟೆಪ್ನ. ಫಿನಿಶ್ ಮಾಡಿಕೊಂಡು ಏನು ಸಿಂಗಲ್ ಕ್ರೋಶೆ ಮಾಡಿರ್ತೀವೋ ಅಲ್ಲಿ ಸಿಂಗಲ್ ಕ್ರೋಶೆನ ಮಾಡಿ one two three chain extra ಹಾಕ್ಕೊಂಡು ಕಟ್ ಮಾಡಿ ಎಂಡ್ ಮಾಡ್ಕೊಳ್ಳಿ. ಪ್ರತಿ ಸ್ಟೆಪ್ಪಲ್ಲೂ ಅದೇ ರೀತಿ ಮಾಡ್ಕೋಬೇಕು ಮತ್ತು ಪ್ರತಿ ಡಿಸೈನಲ್ಲೂ ಇದೇ ರೀತಿ ಎಂಡ್ ಮಾಡ್ಕೊಳ್ಳೋಂಥದ್ದು. ನೋಡಿ, ನೆಕ್ಸ್ಟ್ ಕಲರ್ ನಾನಿಲ್ಲಿ ಬ್ರೌನ್ ಕಲರ್ ತೊಗೊಂಡಿದ್ದೀನಿ. ಸೇಮ್ ಆರೆಳೆ ದಾರನ ರೆಡಿ ಮಾಡಿ ನಾಟ್ ಹಾಕಿಟ್ಕೊಂಡಿದ್ದೀನಿ. ಸೇಮ್ ಇದು ಕೂಡ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ನಾವು ಸ್ಟಾರ್ಟಿಂಗಿಂದ ನಾವು ಸ್ಟಾರ್ಟಿಂಗಲ್ಲಿ ಸಿಂಗಲ್ ಕ್ರೋಶೆನ ಮಾಡಿರ್ತೀವಲ್ಲ, ಅಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು.
One or two times ಮಾಡ್ಕೊಳ್ಳಿ ಸಿಂಗಲ್ ಕ್ರೋಶೆ. ನೋಡಿ, ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಅಲ್ಲಿಂದ ಫೋರ್ ಚೈನ್ನ ತಗೊಳ್ಳಿ. ಫೋರ್ ಚೈನ್ ತಗೊಂಡು ನೆಕ್ಸ್ಟ್ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಲಾಕ್ ಮಾಡಿಕೊಂಡು ಅಲ್ಲಿಂದ ನೋಡಿ ಅಲ್ಲಿಂದ ನಾನು ನೀಡ್ಲು ಮೇಲೆ ಎರಡು ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ಫೋರ್ ಚೈನ್ ಮತ್ತು ಇಲ್ಲಿ ಕಂಬ ಇದೆಯಲ್ಲ ತ್ರಿಬಲ್ ಕ್ರೋಶೆ ಕಂಬ, ಈ ಎರಡರ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಒಂದು ತ್ರಿಬಲ್ ಕ್ರೋಶೆ ಕಂಬನ ಮಾಡಿಕೊಂಡೆ. ಕಂಬದ ಮೇಲೆ ನೋಡಿ ಎರಡು ಚೈನ್ನ ತಗೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೊತೀನಿ. ನೋಡಿ, ಈ ರೀತಿ ಗೋಲ್ಡ್ ಬೀಡನ್ನ ತಗೊತೀನಿ. ಒಂದು ಸಿಂಗಲ್ ಬೀಡನ್ನ ತಗೊಂಡು ಥ್ರೆಡ್ಗೆ ಪಾಸ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಇಲ್ಲಿಂದ ಮತ್ತೆ ನೀಡ್ಲು ಮೇಲೆ ಥ್ರೆಡ್ನ ಸುತ್ಕೊಳ್ಳಿ. ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಇದೇನು ನೀವು ಕಂಬ ಮಾಡ್ಕೊಂಡಿದ್ದೀರಾ ತ್ರಿಬಲ್ ಕ್ರೋಶೆ ಕಂಬ, ಆ ಕಂಬಕ್ಕೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬ ಮಾಡ್ಕೋಬೇಕು. ನೋಡಿ, ಕಂಬದ ಮೇಲೆ ಟೂ ಚೈನ್ನ ತಗೊಂಡು ಒಂದು ಬೀಡನ್ನ ತಗೊಂಡಿದ್ದೀನಿ. ಇವಾಗ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊತೀನಿ. ಥ್ರೆಡ್ನ ಸುತ್ತಕೊಂಡು ಸೇಮ್ ಅದೇ ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಎರಡು ದಾರ ಒಂದು, ಮತ್ತೆರಡು ದಾರ ಒಂದು, ಒಂದು ಡಬಲ್ ಕ್ರೋಶೆ ಕಂಬ. ನಾವೇನು ಇಲ್ಲಿ ಮಾತ್ರ ತ್ರಿಬಲ್ ಕ್ರೋಶೆ ಕ ತ್ರಿಬಲ್ ಕ್ರೋಶೆ ಕಂಬ ಯೂಸ್ ಮಾಡಿದ್ವಿ. ಇವಾಗ ಈ ತ್ರಿಬಲ್ ಕ್ರೋಶೆ ಕಂಬಕ್ಕೆ ನಾವು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ಕೊತಾ ಇದ್ದೀವಿ. ನೋಡಿ, ಈ ರೀತಿಯಾಗಿ ನಾವು ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೋಬೇಕು ನೀಟಾಗಿ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ತ್ರಿಬಲ್ ಕ್ರೋಶೆ ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಎರಡು ದಾರ ಒಂದು, ಎರಡು ದಾರ ಒಂದು, ಈ ರೀತಿ ನಾವು ಇಲ್ಲಿ ಎಂಟು ತ್ರಿಬಲ್ ಕ್ರೋಶೆ ಕಂಬಗಳನ್ನ ಮಾಡ್ಕೋಬೇಕು. ನೋಡೋಣ ಎಷ್ಟು ಹಿಡ್ಸುತ್ತೋ ನೋಡಿಕೊಂಡು ಮಾಡ್ಕೊಳ್ಳೋಣ. ನೋಡಿ, ತ್ರೀ ಸಿಕ್ಸ್ ಆಯಿತು, ಸಾರಿ ತ್ರೀ ಫೈವ್ ಆಯಿತು, six seven eight nine ನೋಡಿ, ಹತ್ತು ಎಂಟಾದರೂ ಮಾಡ್ಕೊಬೋದು ನಾವು, ಹತ್ತಾದರೂ ಮಾಡ್ಕೊಬೋದು. ನೋಡಿ, ಹತ್ತು ನಾನು ತ್ರಿಬಲ್ ಕ್ರೋಶೆ ಕಂಬಕ್ಕೆ ನಾನು ಹತ್ತು ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ನೋಡಿ, ಇಲ್ಲಿ ನಾವು ಸೆಕೆಂಡ್ ಸ್ಟೆಪ್ಪಲ್ಲಿ ನಾವು ಬ್ಲೂ ಕಲರ್ ಆರ್ಚ್ನ ಹಾಕ್ಕೊಂಡಿದ್ದೀವಲ್ಲ, ಅದರಲ್ಲಿ ಫಸ್ಟ್ ಒಂದು ಕಂಬ, ಸೆಕೆಂಡ್ ಒಂದು ಕಂಬ, ಮೂರನೇ ಮೂರು ಕಂಬಗಳನ್ನ ಬಿಟ್ಟು ಮೂರನೇ ಕಂಬ ಮತ್ತು ನಾಲ್ಕನೇ ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಬೇಕು. ಸಿಂಗಲ್ ಕ್ರೋಶನ ಮಾಡಿ ಫೈವ್ ಚೈನ್ ಅಥವಾ ಸಿಕ್ಸ್ ಚೈನ್ ಹಾಕ್ಕೊಳ್ಳೋಣ, ಫೋರ್ ಫೈವ್ ಹಾಕ್ಕೊಳ್ಳೋಣ. ಫೈವ್ ಚೈನ್ ಹಾಕ್ಕೊಂಡು ಬಟ್ಟೆನ ಸ್ವಲ್ಪ ಡಿಸೈನ ಮಾತ್ರ ಈ ರೀತಿ ಉಲ್ಟಾ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ನೋಡಿ, ಫಸ್ಟ್ ಈ ಗ್ಯಾ ಏನು ನಾವು ಡಬಲ್ ಕ್ರೋಶೆ ಕಂಬ ಮಾಡಿದ್ದೀವೋ ಈ ಕಂಬದ ಮೇಲೆ ಹೋಲ್ ಗ್ಯಾಪ್ ಇರುತ್ತಲ್ಲ, first one, second one, third one, fourth one, ನೋಡಿ ಕರೆಕ್ಟಾಗಿ ಎಲ್ಲಿಗೆ ಹೋಗುತ್ತೋ ನೋಡಿಕೊಂಡು ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರನೇ ಕಂಬದ ಗ್ಯಾಪ್ಗೆ ನಾನು ಲಾಕ್ನ ಮಾಡ್ಕೊತಾ ಇದ್ದೀನಿ. ಐದು ಚೈನ್ನ ತಗೊಂಡು ಆರನೇ ಕಂಬದ ಹೋಲ್ ಗ್ಯಾಪ್ಗೆ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಸಿಂಗಲ್ ಕ್ರೋಶೆನ ಮಾಡ್ಕೊತಾ ಇದ್ದೀನಿ. ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಬಟ್ಟೆನ ಸೀದಾ ಮಾಡಿಕೊಂಡು ಮತ್ತೆ ಎರಡು ಚೈನ್ ತಗೊತೀನಿ. ಎರಡು ಚೈನ್ನ ತಗೊಂಡು ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಒಂದು ಬೀಡನ್ನ ತಗೊತೀನಿ. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊತೀವಿ. ನೋಡಿ, ಫಸ್ಟಿಗೆ ಮಾತ್ರ ನಾವು ತ್ರಿಬಲ್ ಕ್ರೋಶೆ ಕಂಬನ ತಗೋಬೇಕು. ಆಮೇಲೆ ನಾವು ಫೈವ್ ಫೈವ್ ಚೈನ್ ಹಾಕ್ಕೊಂಡು ನಾವು ಕಂಬನ ಮಾಡ್ಕೊಂಡು ಹೋಗಬೇಕು. ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫೈವ್ ಚೈನ್ ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ನೋಡಿ ಕಂಬನ ಮಾಡ್ಕೋಬೇಕು. ಎಂಟರಿಂದ ಹತ್ತು ಡಬಲ್ ಕ್ರೋಶೆ ಹಾಕ್ಕೊಂಡ್ರೆ ಸ್ಟಾರ್ಟಿಂಗಲ್ಲಿ ನೀವು ಎಂಟು ಕಂಬ ಮಾಡ್ಕೊಳ್ಳಿ. ತ್ರಿಬಲ್ ಕ್ರೋಶೆ ಹಾಕ್ಕೊಂಡ್ರೆ ಹತ್ತು ಕಂಬಗಳನ್ನ ಹಾಕ್ತಾ ಬನ್ನಿ. ತುಂಬ ಬಿಗ್ಗಾಗಿ ಆರ್ಚ್ ಬರುತ್ತೆ ನಿಮಗೆ, ಮೂರೇ ಸ್ಟೆಪ್ಪಲ್ಲಿ ತುಂಬ ಬಿಗ್ ಆರ್ಚ್ ಬರುತ್ತೆ. ನೋಡಿ, ಈ ರೀತಿಯಾಗಿ ನೀವು ಕಂಬಗಳನ್ನ ಮಾಡ್ತಾ ಬರಬೇಕು. ನೋಡಿ, ಹತ್ತು ಕಂಬನ ಹಾಕ್ಕೊಂಡ್ಮೇಲೆ ನೀಟಾಗಿ ಎಳ್ಕೊಳ್ಳಿ, ಒಂದೇ ಜಾಗದಲ್ಲಿ ಕೂತಿರುತ್ತೆ. ಮತ್ತು ಮೂರು ಕಂಬನ ಸ್ಕಿಪ್ ಮಾಡಿ ಮೂರು ಮತ್ತು ನಾಲ್ಕನೇ ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಆರ್ಚಿಗೆ ಸೇರಿಸಿ ಸಿಂಗಲ್ ಕ್ರೋಶನ ಮಾಡಿ ಅಲ್ಲಿಂದ ಫೈವ್ ಚೈನ್ ಫೈವ್ ಚೈನ್ನ ತಗೊಂಡು ಬಟ್ಟೆನ ಉಲ್ಟಾ ಟರ್ನ್ ಮಾಡಿಕೊಂಡು ಸಿಕ್ಸ್ ಸಿಕ್ಸ್ ಕಂಬದ ಹೋಲ್ ಗ್ಯಾಪ್ಗೆ ನಾವಿಲ್ಲಿ ಲಾಕ್ ಮಾಡ್ಕೋಬೇಕು.
ಸಿಕ್ಸ್ ಕಂಬದ ಹೋಲ್ ಗ್ಯಾಪ್ಗೆ ಡಬಲ್ ಕ್ರೋಶೆ ಕಂಬದ ಹೋಲ್ ಗ್ಯಾಪ್ಗೆ ಲಾಕ್ ಮಾಡಿಕೊಂಡು ಬಟ್ಟೆನ ಸೀದಾ ಮಾಡಿ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀವೇನು ಫೈ ಚೈನ್ ತಗೊಂಡಿರ್ತೀರೋ ಆ ಫೈ ಚೈನ್ ಕಂಬದ ಹೋಲ್ ಗ್ಯಾಪಲ್ಲಿ ನೀವು ಟೆನ್ ಟೈಮ್ಸ್ ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡಬೇಕು ಫೈ ಚೈನ್ ಕಂಬದ ಹೋಲ್ ಗ್ಯಾಪ್ಗೆ. ನೋಡಿ, ನೀಟಾಗಿ ಈ ರೀತಿ ಫಿಲ್ ಮಾಡ್ಕೊಳ್ಳಿ. ಸಿಂಪಲ್ ಸ್ಟೆಪ್ಪು, ಅಂದರೆ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಫಿಲ್ ಮಾಡ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ ಕಂಬಗಳನ್ನ ಒಂದೇ ಲೆಂತ್ಗೆ ಹಾಕ್ಕೊಳ್ಳಿ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೆವೆನ್ ಕಂಬ ಆಗಿದೆ. ಏಯ್ಟ್, ನೈನ್, ಟೆನ್. ನೋಡಿ, ಹತ್ತು ಕಂಬ ಹಾಕ್ಕೊಂಡಿದ್ದೀನಿ. ಕಂಬನ ಹಾಕ್ಕೊಂಡು ನೀಟಾಗಿ ಈ ರೀತಿ ಇಟ್ಕೊಂಡು ಮೂರು ಕಂಬನ ಸ್ಕಿಪ್ ಮಾಡಿ ಮೂರು ಮತ್ತು ನಾಲ್ಕನೇ ಕಂಬದ ಗ್ಯಾಪಲ್ಲಿ, ಅಂದರೆ ಮಧ್ಯದಲ್ಲಿ ಮಿಡಲಲ್ಲಿ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡ್ಕೊಳ್ಳಿ ಒಂದು ಸಾರಿ ನೀಟಾಗಿ ಮೂರು ಮೂರು ಕಂಬ ಮಾ ಮೂರು ಮೂರು ಕಂಬದ ಗ್ಯಾಪಲ್ಲಿ ನಾವು ಲಾಕ್ ಮಾಡ್ಕೊಂಡು ಬಂದಿರಬೇಕು. ನಾವು ಮೂರು ಮೂರು ಕಂಬದ ಗ್ಯಾಪ್ ಹೋಲ್ ಗ್ಯಾಪಲ್ಲಿ ನಾವು ಲಾಕ್ ಮಾಡ್ಕೊಂಡಿರ್ಬೇಕು, ಇಲ್ಲಾಂದರೆ ನಮಗೆ ಡಿಸೈನು ಹಾಳಾಗುತ್ತೆ. ನೋಡಿಕೊಂಡು ನೀಟಾಗಿ ಮಾಡ್ಕೊಳ್ಳಿ. ಮತ್ತೆ ಫೈ ಚೈನ್ ಹಾಕ್ಕೊಂಡು ಬಟ್ಟೆನ ಉಲ್ಟಾ ಟರ್ನ್ ಮಾಡಿಕೊಂಡು ಸಿಕ್ಸ್ ಕಂಬದ ಹೋಲ್ ಗ್ಯಾಪ್ಗೆ ಲಾಕ್ ಮಾಡಿ ಡಿಸೈನ್ನ ಇದೇ ರೀತಿ ಇನ್ನೂ ಎರಡು ಪೆಟಲ್ ಬರುತ್ತೆ ಈ ರೀತಿ ಅದನ್ನು ಮಿನಿ ಆರ್ಚ್ನ ಇಲ್ಲಿ ಮಾಡ್ಕೊತೀನಿ. ನೋಡಿ, ಈ ರೀತಿಯಾಗಿ ನಾನು ಐದು ಪೆಟಲ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮತ್ತೆ ಮೂರು ಕಂಬ ನಂತರ ಲಾಕ್ ಮಾಡ್ಕೊಂಡ್ಮೇಲೆ ಮತ್ತು ಲಾಸ್ಟಿಗೂ ಕೂಡ ನಾವು ಫೈ ಚೈನ್ ಹಾಕೋಬೇಕಿಲ್ಲಿ. ಫೈ ಚೈನ್ ಹಾಕ್ಕೊಂಡು ಟರ್ನ್ ಮಾಡಿಕೊಂಡು ಲಾಸ್ಟ್ ಒಂದು ಏನು ಪೆಟಲ್ಗೂ ನಾವು ಲಾಕ್ ಮಾಡ್ಕೊಬೇಕು. ಲಾಸ್ಟ್ ಒಂದು ಪೆಟಲ್ಗೂ ನಾವು ಫೈ ಚೈನ್ ಹಾಕ್ಕೊಂಡು ಲಾಕ್ನ ಮಾಡಿಕೊಂಡು ನೆಕ್ಸ್ಟ್ ಇರೋ ಅಂದರೆ ಸೆಕೆಂಡ್ ಸ್ಟೆಪ್ಪಲ್ಲಿರೋ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಬೇಕಿದ್ರೆ ಇಲ್ಲಿ ನೀವು ಫೈವ್ ಚೈನ್ ಬದಲಿಗೆ ನಮಗೆ ನಾವು ಫೋರ್ ಚೈನ್ ಹಾಕಿರ್ತೀವಲ್ಲ ಬೇಸಲ್ಲಿ, ಫೋರ್ ಚೈನ್ ಕೂಡ ಹಾಕ್ಕೊಂಡು ಲಾಕ್ನ ಮಾಡ್ಕೋಬೋದು. ಲಾಸ್ಟಿಗೆ ಇರೋ ಒಂದು ಪೆಟಲ್ಗೆ ಮಾತ್ರ, ಅಂದರೆ ಮ್ಯಾಚ್ ಆಗಬೇಕಲ್ವ ನಮಗೆ, ಅದಕ್ಕೂ ಫೈವ್ ಚೈನ್ ಹಾಕ್ಕೊಂಡ್ರೆ ಸ್ವಲ್ಪ ಲೂಸ್ ಬರುತ್ತೆ. ಹಾಕಿ ನೋಡಿದೆ ನಾನು, ಸ್ವಲ್ಪ ಲೂಸ್ ಬರುತ್ತೆ. ಫೋರ್ ಚೈನೇ ಹಾಕ್ಕೊಂಡು ಲಾಕ್ ಮಾಡ್ಬೋದು, ಅಥವಾ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಲಾಕ್ನ ಮಾಡ್ಕೋಬೋದು. ಆ ರೀತಿ ಕೂಡ ಮಾಡ್ಕೊಬೋದು. ಮತ್ತು ಅಲ್ಲಿಂದ ನಾವು ಫೋರ್ ಚೈನ್ ಹಾಕಿ ನೆಕ್ಸ್ಟ್ ಒನ್ ಏನು ಸಿಂಗಲ್ ಕ್ರೋಶೆ ಇದೆಯಲ್ಲ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ನೆಕ್ಸ್ಟ್ ಒನ್ ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿ ಅಲ್ಲಿಂದ ಟೂ ಟೈಮ್ಸ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ಫೋರ್ ಚೈನು ಮತ್ತು ಆರ್ಚ್ದು ಫಸ್ಟ್ ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು. ಇಲ್ಲಿ ನೀವು ನಿಮಗೆ ತ್ರಿಬಲ್ ಕ್ರೋಶೆ ಹಾಕೋಕ್ಕೆ ಇಷ್ಟ ಇಲ್ಲ, ನಮ್ಗೆ ಇಷ್ಟು ದೊಡ್ಡ ಪೆಟಲ್ ಬೇಡ, ನಮಗಿನ್ನೂ ಸ್ಮಾಲ್ ಸೈಜ್ ಬೇಕು ಅಂದರೆ ಇಲ್ಲಿ ಏನು ನೀವು two four four chain two times ಇದೆ ಅಲ್ವಾ, ಇಲ್ಲಿ ಒಂದು ಸಾರಿ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ನೀವು ಒಂದು ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ಮತ್ತು ಸೇಮ್ ಇದೇ ರೀತಿ ಆದರೆ ಇಲ್ಲಿ ಏನು ಡಬಲ್ ಕ್ರೋಶೆ ಕಂಬ ಹಾಕ್ಕೊತೀರೋ ಅದು ಎಂಟು ಕಂಬಗಳನ್ನ ಹಾಕ್ಕೊಂಡಾಗ ಸ್ವಲ್ಪ ಮಿನಿ ಆರ್ಚ್ ಅನ್ನೋದು ಬರುತ್ತೆ. ಇದಕ್ಕಿಂತ ಸ್ವಲ್ಪ ಪುಟ್ಟದಾಗಿ ಬರುತ್ತೆ ಅಷ್ಟೆ. ಒಂದು ಎರಡು ಕಂಬ ಕಮ್ಮಿ ಆದರೆ ಸ್ವಲ್ಪ ಪುಟ್ಟದಾಗಿ ಬರುತ್ತೆ. ಆಮೇಲೆ ಹಾಕ್ತಾ ಹಾಕ್ತಾ ನಮಗೆ ಡಿಸೈನು ಫಿನಿಶಿಂಗ್ ಅಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ಫಸ್ಟ್ ಆರ್ಚಿಗಿನ್ನ ಲಾಸ್ಟಿಗೆ ನಾವು ಮಾಡೋ ಡಿಸೈನು ಇನ್ನೂ ಚೆನ್ನಾಗಿ ಬರುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮೊದಲಿಗೆ ಡಿಸೈನ್ ಫಿನಿಶಿಂಗ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೊಸ ಹೊಸ ಡಿಸೈನ್ ಟ್ರೈ ಮಾಡುವಾಗ ನಮಗೆ ಡಿಸೈನ್ ಆಗ್ತಾ ಆಗ್ತಾ ನಮಗೆ ಐಡಿಯಾ ಬರುತ್ತಲ್ಲ, ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೇನೋ, ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೇನೋ ಅಂಥೇಳಿ ನಾವು ರಿಪೀಟ್ ಮಾಡ್ತಾಯಿದ್ರೆ ಅದೇ ಡಿಸೈನ್ನ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ನಮಗೆ ನೀಟಾಗಿ ಬರುತ್ತೆ. ನೋಡಿ, ನಾನು ಇದೇ ರೀತಿ ನಾನು ಇಲ್ಲಿ ಹತ್ತು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊತೀನಿ. ಡಬಲ್ ಕ್ರೋಶೆ ಕಂಬ ಆಯಿತು. ಇವಾಗ ಮೂರು ಕಂಬನ ಸ್ಕಿಪ್ ಮಾಡಿ ಮೂರು ಮತ್ತು ನಾಲ್ಕನೇ ಕಂಬದ ಗ್ಯಾಪಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಮತ್ತೆ ಇಲ್ಲಿಂದ ಫೋರ್ ಅಥವಾ ಫೈವ್ ಚೈನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಡಬಲ್ ಕ್ರೋಶೆ ಹಾಕ್ಕೊಂಡಿದ್ರೆ ಫೋರ್ ಕಂ ಫೋರ್ ಚೈನ್ ಹಾಕ್ಕೊಳ್ಳಿ, ತ್ರಿಬಲ್ ಕ್ರೋಶೆ ಯೂಸ್ ಮಾಡಿದರೆ ಫೈವ್ ಚೈನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಸಿಕ್ಸ್ತ್ ಕಂಬದ ಹೋಲ್ ಗ್ಯಾಪ್ಗೆ ಫೋರ್ ಚೈನ್ ಹಾಕಿದರೆ ನಾಲ್ಕನೇ ಕಂಬ ಅಥವಾ ಐದನೇ ಕಂಬದ ಹೋಲ್ ಗ್ಯಾಪ್ಗೆ ಹಾಕ್ಕೊಳ್ಳಿ.
ನೋಡಿ, ಮತ್ತೆ ಸೀದಾ ಮಾಡಿಕೊಂಡು ಲಾಕ್ ಮಾಡಿ ಸೀದಾ ಮಾಡಿಕೊಂಡು ಎರಡು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೆ ಅದೇ ಇದೇ ರೀತಿ ರಿಪೀಟ್ ಮಾಡ್ಕೋಬೇಕು. ಕಂಬಗಳನ್ನ ಹಾಕ್ಕೊತ ಹೋಗಬೇಕು. ಈ ರೀತಿಯಾಗಿ ಹತ್ತು ಕಂಬಗಳನ್ನ ಹಾಕ್ಕೊಂಡು ಡಿಸೈನ್ನ ಇದೇ ರೀತಿ ನಾನಿಲ್ಲಿ ಫಸ್ಟ್ ಆರ್ಚ್ ಹೇಗೆ ತೋರಿಸ್ಕೊಟ್ನೋ ಅದೇ ರೀತಿ ನೀವು ಫುಲ್ಲು ಫಿನಿಶ್ ಮಾಡ್ಕೊಂಬನ್ನಿ. ಇದೇ ರೀತಿ ಇದರಲ್ಲಿ ಯಾವುದೇ ಚೇಂಜಸ್ ಇರಲ್ಲ. ಇದೇ ರೀತಿ ಫುಲ್ಲು ಫಿನಿಶ್ ಮಾಡ್ಕೊಳ್ಳಿ. ನಿಮ್ಗೆ ಇಲ್ಲಿ ಫೋರ್ ಚೈನ್ ಫೈವ್ ಚೈನ್ ಇಷ್ಟ ಇಲ್ಲ ಅಂದರೆ ನೀವೇನು ಕಂಬದ್ದು ಹೋಲ್ ಗ್ಯಾಪ್ ಇದೆಯೋ ಅಲ್ಲಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ಲಾಕ್ ಮಾಡಿಕೊಂಡ್ರೆ ಇನ್ನೂ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಆರ್ಚ್ ಆ ರೀತಿ ಮಾಡಿ ನಾನು ತೋರಿಸ್ತೀನಿ ನೋಡಿ. ಇದೇ ರೀತಿ ಫುಲ್ಲು ಫಿನಿಶ್ ಮಾಡ್ಕೊಳ್ಳಿ ಡಿಸೈನ್ನ. ಫ್ರೆಂಡ್ಸ್, ನಿಮಗೆ ಇಲ್ಲಿ ಇನ್ನೂ ಒಂದು ಟಿಪ್ನ ಕೊಡ್ತೀನಿ ನೋಡಿ. ನಾವು ಇಲ್ಲಿ ಆರ್ಚ್ನ ಮಾಡಿಕೊಂಡು ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತು ಫೈವ್ ಚೈನ್ ಹಾಕ್ಕೊತೀವಲ್ವ, ಇಲ್ಲಿ ಲಾಕ್ ಮಾಡ್ಕೊಳ್ಳುವಾಗ ನಾವು ನೋಡಿ ಇಲ್ಲಿ ಲಾಕ್ ಮಾಡ್ಕೊತೀವಲ್ಲ, ಸಿಂಗಲ್ ಕ್ರೋಶನ ಫೈವ್ ಚೈನ್ ಹಾಕಿ ಸಿಂಗಲ್ ಕ್ರೋಶೆ ಮಾಡ್ಕೊತೀವಲ್ಲ, ಮಾಡಿಕೊಂಡಾಗ ಇಲ್ಲಿ ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡಿಕೊಂಡ್ರೆ ನಮಗೆ ಇಲ್ಲಿ ನೋಡಿ ಈ ರೀತಿ ಗ್ಯಾಪ್ಗಳು ಬೀಳಲ್ಲ. ನೋಡಿ ಇಲ್ಲಿ ಸ್ವಲ್ಪ ನೋಡಿ ಈ ರೀತಿ ಗ್ಯಾಪ್ಗಳು ಸ್ವಲ್ಪ ಎಳ್ದಂಗಿದೆ ಅಲ್ವಾ, ಆ ರೀತಿ ಆಗಲ್ಲ, ನಮಗೆ ನೀಟಾಗಿ ಬರುತ್ತೆ. ಟೈಟ್ ಮಾಡಿಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ನೋಡಿ ಎಷ್ಟು ಅಲ್ಲಿಗೆ ಹತ್ರದಲ್ಲೇ ಇರೋ ರೀತಿ ಕಾಣಿಸುತ್ತೆ ನಮಗೆ. ಇದು ಒಂದು ಟಿಪ್ ಅಂತ ತಿಳ್ಕೊಳ್ಳಿ. ಇದೇ ರೀತಿ ಫಿನಿಶ್ ಮಾಡ್ಕೊಳ್ಳಿ ನೋಡಿ. ಮೊದಲನೇ ಆರ್ಚ್ಗಿನ್ನ ಸೆಕೆಂಡ್ ಆರ್ಚು ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ಮತ್ತು ಫೋಲ್ಡೆಲ್ಲ ಆಗಿದ್ರು ನೋಡಿ ಈ ಸ್ಟೆಪ್ ಮಾಡಿದಾಗ ನಮಗೆ ನೀಟಾಗಿ ಕುತ್ಕೊಳ್ಳುತ್ತೆ ನೋಡಿ ಎಷ್ಟು ನೀಟಾಗಿದೆ ಅಂತೇಳಿ. ಮೊದಲನೇ ಆರ್ಚ್ಗಿನ್ನ ಈ ಆರ್ಚು ತುಂಬ ನೀಟಾಗಿ ಫಿನಿಶಿಂಗ್ ಬಂದಿದೆ. ಇದನ್ನು ಫುಲ್ಲು ಕಂಪ್ಲೀಟ್ ಮಾಡ್ಕೊಳ್ಳೋಣ ಇದೇ ರೀತಿ ನೀಟಾಗಿ. ನೋಡಿ, ನಾನು ಫಿನಿಶ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನೋಡಿ ಸಿಂಗಲ್ ಕ್ರೋಶನೇ ಎರಡು ಬಾರಿ ಮಾಡಿಕೊಂಡು ಒಂದು ತ್ರೀ ಚೈನ್ ಎಕ್ಸ್ಟ್ರಾ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಟ್ವಿಸ್ಟ್ ಮಾಡಿ ನಾವು ಕುಚ್ಚು ಕಟ್ತೀವಲ್ಲ ಆವಾಗ ಸೇರಿಸ್ಕೊಂಡು ಕಟ್ಕೋಬೋದು, ಅಥವಾ ಬ್ಯಾಕ್ ಸೈಡ್ಗೆ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಬೋದು. ಈ ರೀತಿ ಎಲ್ಲ ಥ್ರೆಡ್ನು ಟ್ವಿಸ್ಟ್ ಮಾಡಿಕೊಂಡು ನಾವು ಈ ರೀತಿ ಬ್ಯಾಕ್ ಸೈಡ್ಗೆ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಬೋದು. ಇವತ್ತಿನ ಡಿಸೈನು ನೋಡಿ ಈ ರೀತಿ ಬಂದಿದೆ. ಇದಕ್ಕೆ ಕುಚ್ಚು ಕಟ್ಟಿ ನಾನು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತೇಳಿ. ನೋಡಿ, ತುಂಬ ಅಂದರೆ ತುಂಬ ಬಿಗ್ ಸೈಜಲ್ಲಿ ಬಂದಿದೆ ಫ್ರೆಂಡ್ಸ್. ಬ್ರೈಡಲ್ ಸೀರೆಗೆಲ್ಲ, ಮುಹೂರ್ತ ಸೀರೆಗೆಲ್ಲ ತುಂಬ ಸೂಟ್ ಆಗುತ್ತೆ ಡಿಸೈನು. ನೋಡಿ ಎಷ್ಟು ನೀಟಾಗಿದೆ ಅಲ್ವಾ, ಸ್ವಲ್ಪ ತೋರಣ ರೀತಿ ಹಳೆ ಕಾಲದ ತೋರಣ ರೀತಿ ಇದೆ ಡಿಸೈನು. ಓಲ್ಡ್ ಡಿಸೈನೇ ತುಂಬ ಟ್ರೆಂಡಿಂಗಲ್ಲಿರೋ ಡಿಸೈನ್ ಅಂತಲೇ ಹೇಳ್ಬೋದು. ಓಲ್ಡ್ is gold ಅಲ್ವಾ. ನೋಡಿ, ಈ ರೀತಿಯಾಗಿದೆ ಡಿಸೈನ್ ಇವತ್ತು. ಇದಕ್ಕೆ ಕುಚ್ಚನ್ನ ಕಟ್ಟಿ ಯಾವ ರೀತಿ ಬಂತಂತೇಳಿ ಶೇರ್ ಮಾಡ್ತೀನಿ. ನೋಡಿ, ನಾನಿಲ್ಲಿ ನೂರ ಮೂವತ್ತೇಳೆ ದಾರಾನ ಸುತ್ತಕೊಂಡು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ತಿಕ್ಕಾಗಿ ಕಟ್ಕೊಂಡಿದ್ದೀನಿ, ದಪ್ಪವಾಗಿ ಡಬಲ್ ಮಾಡಿಕೊಂಡು ಈ ರೀತಿಯಾಗಿದೆ ಈ ಫಿನಿಶಿಂಗು. ನೋಡಿ, ಓವರಾಲ್ ಈ ರೀತಿ ಕಾಣಿಸ್ತಾ ಇದೆ ಡಿಸೈನ್ ಬಂದು. ಇದನ್ನು ಸ್ಯಾಂಪಲ್ ಪೀಸ್ ಹಾಕಿ ತೋರಿಸೋದ್ಕಿಂತ ಸೀರೆಗೆ ಹಾಕ್ಕೊಂಡ್ರೆ ಲುಕ್ ಇನ್ನೂ ಚೆನ್ನಾಗಿರುತ್ತೆ. ನೋಡೋಕ್ಕೆ ತುಂಬ ನೀಟಾಗಿ ಕಾಣಿಸ್ತಾ ಇದೆ. ನೋಡಿ, ಎಷ್ಟು ನೀಟಾಗಿದೆ ಅಲ್ವಾ ಫಿನಿಶಿಂಗು. ಬ್ಯಾಕ್ ಸೈಡ್ ನೋಡ್ಕೊಳ್ಳೋಣ. ನಾನು ಎಕ್ಸ್ಟ್ರಾ ಏನು ಥ್ರೆಡ್ಸ್ ಬಿಟ್ಟಿದ್ನೋ ಎಂಡ್ ಮಾಡ್ಕೊಳ್ಳುವಾಗ ಅದನ್ನು ಕುಚ್ಚಿಗೆ ಸೇರಿಸಿ ಕಟ್ಕೊಂಡಿದ್ದೀನಿ. ನೋಡಿ, ಬ್ಯಾಕ್ ಸೈಡು ಕೂಡ ನೀಟಾಗಿ ಫಿನಿಶಿಂಗ್ ಅನ್ನೋದಿದೆ. ನೋಡಿ, ನಾನು ನೋಡಿ ಕುಚ್ಚಿಗೆ ಸೇರಿಸಿ ಕಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಎಂಡ್ ಮಾಡ್ಕೊಂಡನಲ್ಲ ಅದನ್ನೆಲ್ಲ. ಓವರಾಲ್ ಡಿಸೈನ್ ಈ ರೀತಿ ಬಂದಿದೆ ಫ್ರೆಂಡ್ಸ್ ಇವತ್ತು. ಈ ಡಿಸೈನ್ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಈ ಡಿಸೈನ್ಗೆ ನಾವು ಇವತ್ತು ತೌಸಂಡ್ ಟೂ ಹಂಡ್ರೆಡಿಂದ ತೌಸಂಡ್ ತ್ರೀ ಫಿಫ್ಟಿವರೆಗೆ ಚಾರ್ಜ್ನ ಮಾಡ್ಬೋದು. ನೋಡಿಕೊಂಡು ಚಾರ್ಜ್ನ ಮಾಡ್ಕೊಳ್ಳಿ. Thank you for watching friends. Thank you. ಸಿಗೋಣ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.